ಕೊರಗುವವರ ನೋವು ಮಲಗುವವರಿಗೆ ಏನ್ ಗೊತ್ತು? ಪ್ರೀತಿ ಅನ್ನೋದು ವ್ಯಾಪಾರವಾಗಿದೆ. ಅವರವರ ಮನಸ್ಸಿಗೆ ಬೇಕಾಗುವ ತನಕ ಜೊತೆಯಲ್ಲಿರ್ತಾರೆ. ಕೊನೆಯಲ್ಲಿ ನಿನ್ನತ್ರ ಏನಿದೆ ಅಂತ ಬಿಟ್ಟು ಹೋಗ್ತಾರೆ. ಜೀವಿಸುವುದು ಸರಳ, ಪ್ರೀತಿಸುವುದು ಸರಳ, ಸೋಲುವುದು ಹಾಗೂ ಗೆಲ್ಲುವುದು ಸರಳ. ಹಾಗಾದ್ರೆ ಕಠಿಣ ಯಾವುದು? ಕೇವಲ ಸರಳವಾಗಿರುವುದು ತುಂಬಾ ಕಠಿಣ. ನಿಮ್ಮನ್ನು ಹೆಚ್ಚು ಪ್ರೀತಿಸುವವರು ಮಾತ್ರ ಹೆಚ್ಚು ನೋವು ಕೊಡಬಲ್ಲರು. ಅವರನ್ನು ಕ್ಷಮಿಸಿ, ಮತ್ತೆ ಪ್ರೀತಿಸಿ. ಭಾವನೆಗಳೇ ಇಲ್ಲದ ಈ ಜನರ ಮುಂದೆ ಭಾವನೆಗಳೇ ಇಲ್ಲದಂತೆ ಬದುಕಬೇಕು. ಯಾಕಂದ್ರೆ ಮುಖವಾಡದ ಈ ಬದುಕಿನಲ್ಲಿ ಮುಖವಾಡಕ್ಕೆ ಇರುವ ಬೆಲೆ ಮನಸ್ಸಿನ ಮಾತುಗಳಿಗಿಲ್ಲ. ತಂದೆ ತಾಯಿ ಶಿಕ್ಷಕರು ಕೊಡುವ ಏಟಿಗಿಂತ ಜೀವನ ಕೊಡುವ ಕರ್ಮದ ಏಟು ಬಲು ಭಯಂಕರವಾಗಿರ್ತದೆ. ಸಾಗಿದೆ ಪಯಣ ಸಿಗದ ನೆಮ್ಮದಿಯನ್ನು ಹುಡುಕುತ್ತಾ. ಎಲ್ಲರನ್ನೂ ಉಳಿಸಿಕೊಳ್ಬೇಕೆಂಬ ಹಠಕ್ಕೆ ಬೀಳ್ಬೇಡಿ. ಕೆಲವರು ಬದುಕಿನಿಂದ ದೂರಾದ್ರೆ ನೆಮ್ಮದಿ ಹೆಚ್ಚು, ನೆನಪಿರ್ಲಿ. ಬೇರೆಯವರನ್ನು ಮೆಚ್ಚಿಸುವ ಬದುಕು ನನಗೆ ಬೇಡ. ನನ್ನ ಬದುಕು ನನ್ನ ಇಷ್ಟದಂತೆ ಇದ್ರೆ ಸಾಕು. ಯಾರ ಸಹವಾಸವೂ ನನಗೆ ಬೇಡ. ನನ್ನಷ್ಟಕ್ಕೆ ನಾನು ಇರ್ತೀನಿ ಅಷ್ಟೇ. ಅತಿ ಆಲೋಚನೆ ಅನಾರೋಗ್ಯಕ್ಕೆ ಕಾರಣ. ಯಶಸ್ಸನ್ನು ಅಳೆಯೋದು ಬೇರೆಯವರು ನಿಮ್ಮ ಬಗ್ಗೆ ಏನು ಹೇಳ್ತಾರೆ ಎಂಬ ಆಧಾರದ ಮೇಲಲ್ಲ, ನಿಮ್ಮ ಅಂತರಂಗ ನಿಮ್ಮ ಬಗ್ಗೆ ಏನು ಹೇಳ್ತದೆ ಎಂಬ ಆಧಾರದ ಮೇಲೆ. ನಮಗಾದ ಅವಮಾನವನ್ನು ಮರೆತರೂ ಪರವಾಗಿಲ್ಲ, ಆದರೆ ಅವಮಾನಿಸಿದವರನ್ನು ಯಾವತ್ತೂ ಮರಿಬಾರದು. ಕೆಲವರಿಗೆ ನಾವು ನಮ್ಮ ಜೀವನದಲ್ಲಿ ಕೊಡುವ ಸ್ಥಾನ ಬಹಳ ಮಹತ್ವವಾಗಿರ್ತದೆ. ಅದನ್ನು ಉಳಿಸಿಕೊಳ್ಳುವ ಯೋಗ್ಯತೆ, ಪಡೆದುಕೊಳ್ಳುವ ಅರ್ಹತೆ ಕೆಲವರಿಗೆ ಇರುವುದಿಲ್ಲ. ಕೊರಗುವವರ ನೋವು.